ಟ್ಯಾಬ್ಲೆಟ್ ತಗೊಂಡ್ರೋ ತಗೊಂಡಿಲ್ವೋ, ಆಂಟಿ ಡಿಪ್ರೆಸೆಂಟ್ ಟ್ಯಾಬ್ಲೆಟ್ಗಳು ಸೈಡ್ ಎಫೆಕ್ಟ್ ಏನಾದ್ರು ಕೊಟ್ಟಿದೆಯೋ ಇಲ್ವೋ ಏನು ಗೊತ್ತಿಲ್ಲ. ಆದರೆ ನೀವು ದುರ್ಬಲರಾಗಿರೋದಕ್ಕೆ ಹೋರಾಟ ಮಾಡ್ತಿದ್ದೀರಾ. ದುರ್ಬಲತೆ ಇರೋ ಆ ಮೆದುಳಿನ ನರಗಳನ್ನ ನೀವು ಬೇಗ ಸರಿಪಡಿಸ್ತೀನಿ ಅಂದ್ರೆ ಸರಿಪಡಿಸೋಕೆ ಸಾಧ್ಯವಿಲ್ಲ. ಇನ್ನೊಂದು ಎಲ್ಲ ಒಂದು ಹ್ಯಾಬಿಟ್ ಫಾರ್ಮೇಶನ್ ಅಲ್ಲಿ ಸಿಗಾಕೊಂಡ್ಬಿಟ್ಟಿದೆ, ಅದನ್ನು ನಿಧಾನವಾಗಿ ಬಿಡಿಸ್ಬೇಕು. ಅವಸರ ಮಾಡಿದ್ರೆ ನಡೆಯಲ್ಲ. ಟೆಕ್ನಿಕ್ ಗೊತ್ತಾಗೋಯ್ತು, ನಾ ಬೇಗ ಬೇಗ ಮಾಡಿ ಬೇಗ ರಿಲೀಫ್ ಆಗ್ಬಿಡ್ತೀನಿ, ಈ ಮಾಡ್ತಾ ಇರೋ ಕ್ಯಾಟಿಂಗ್ ಟರ್ನ್ ಓವರ್ನ ಮೂರು ಟೈಮ್ ಜಾಸ್ತಿ ಮಾಡ್ತೀನಿ, ನಾಲ್ಕು ಟೈಮ್, ಸಾಧ್ಯವಿಲ್ಲ. ಈ ಮಾಡ್ತಾ ಇರೋದನ್ನ ಸರಿ ಮಾಡ್ಕೊಂಡು ಹೋದ್ರೆ ಸಾಕು, ನೀವು ನಡೆಯುತ್ತೆ. ಈ ಸ್ಥಿತಿನಲ್ಲಿ ನೀವು ಏನ್ ಮಾಡಕ್ ಹೋದ್ರೂ ನಡೆಯಲ್ಲ. ಒತ್ತಡ ಜಾಸ್ತಿ ಆದಷ್ಟು ಡಿಪ್ರೆಷನ್ ಜಾಸ್ತಿ ಆಗುತ್ತೆ. ಎರಡು ತರದ ಒತ್ತಡ, ನಿಮ್ಮ ಸಬ್ಕಾನ್ಷಿಯಸ್ ಒತ್ತಡ ಪ್ಲಸ್ ನಿಮ್ಮ ಕೆಲಸದ ಒತ್ತಡ ಪ್ಲಸ್ ನಿಮ್ಮ ಮನೆ ಒತ್ತಡ, ಎಲ್ಲ ಸೇರಿದ್ರೆ ಖಿನ್ನತೆ ಸರಿಯಾಗಲ್ಲ. ಸೊ ಅದನ್ನು ನೀವು ನಿಧಾನವಾಗಿ ಡೋಸ್ ಚೂರು ಚೂರೇ ಕೊಟ್ಟು ಸರಿ ಮಾಡಬೇಕು. ಹಾವಿನ ವಿಷ ದೇಹಕ್ಕೆ ಹೋದ್ರೆ ಸತ್ತೋಗ್ಬಿಡ್ತೀವಿ, ಆದ್ರೆ ಹಾವಿನ ವಿಷನ ದೇಹಕ್ಕೆ ಕೊಡ್ತಾರೆ. ತುಂಬ ಮೀಗರ್ ಕ್ವಾಂಟಿಟಿ ವಿಷ ದೇಹಕ್ಕೆ ಕಳಿಸ್ತಾರೆ. ಹಂಗೆ ನೀವು ಚೂರು ಚೂರೇ ಕೊಟ್ಟು ಸರಿಪಡಿಸ್ಬೇಕೇ ಹೊರತು ಅರ್ಜೆಂಟ್ ಮಾಡಿ ರಿಸಲ್ಟನ್ನು ಇಮಿಡಿಯೇಟ್ ಆಗಿ ಎಕ್ಸ್ಪೆಕ್ಟ್ ಮಾಡಿದ್ರೆ ಇದು ಸರಿ ಆಗಲ್ಲ. ಭೂತಾಕಾರವಾಗಿ ನಿಮ್ಮ ತಲೆ ಒಳಗಡೆ ಇದು ಕೂತಿದೆ ಅಲ್ಲ, ಎಷ್ಟು ವರ್ಷದಿಂದ ಕೂತಿದೆ. ಏನ್ ಮಂತ್ರ ಗಿಂತ್ರ ಹಾಕ್ಬಿಟ್ಟು ದರ್ಬೆ ಗಿರ್ಬೆ ಇಟ್ಕೊಂಡು ತಟ್ಬಿಟ್ಟು ಸರಿಪಡಿಸೋ ವಿದ್ಯೆನ ಇದು? ಇಲ್ಲ. ಲೋಕದಲ್ಲೇ ಮನಸ್ಸಿಗಿರೋಷ್ಟು ಪವರ್ ಬೇರೆ ಯಾವುದಕ್ಕೂ ಇಲ್ಲ. ನೀವು ಆ ಮನಸ್ಸಿನ ಜೊತೆ ಹೋರಾಟ ಮಾಡ್ತೀನಿ ಅಂದ್ರೆ ತುಂಬಾ ಹೋರಾಟ ಮಾಡಬೇಕು. ಅಷ್ಟು ಈಸಿಯಾಗಿ ಮನಸ್ಸನ್ನು ಸರಿಪಡಿಸೋಕ್ಕಾಗಲ್ಲ, ಬಟ್ ಆಗತ್ತೆ. ಪೇಷನ್ಸ್ ಬೇಕು, ನಿಧಾನ ಬೇಕು, ಡಿಸಿಪ್ಲಿನ್, ಸಿಸ್ಟಮ್ ಪ್ಲಸ್ ಹೋರಾಟ, ಪೆರ್ಸಿಸ್ಟೆಂಟ್ ಎಫರ್ಟ್, ಇದು ಮೂರು ಇದ್ದರೆ ಮಾತ್ರ ಮಾನಸಿಕ ಒತ್ತಡದಿಂದ ಹೊರಗಡೆ ಬರೋಕ್ಕೆ ಸಾಧ್ಯ.